ಆ, ನಮಸ್ತೆ ಸ್ನೇಹಿತರೆ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಆ, ಇದೇನು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೂಗಳ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಉಕ್ಕಿ ಆ ದೀಪಾವಳಿ ಹಬ್ಬದಲ್ಲಿ ಎಲ್ಲರ ಮನೆಯಲ್ಲೂ ಬೆಳಕಾಗಲಿ ಅಂತೇಳಿ ಸ್ಟ್ರೀಟ್ ಲೈಟ್ಗಳನ್ನ ಆ, ನಿರಂತರವಾಗಿ ಬೆಳಗಿಸಿ ಅಂತೇಳಿ ಸರ್ಕಾರ ಆದೇಶ ಹೊರಡಿಸಿದೆ ಅಂತ ತಿಳ್ಕೊಬೇಡಿ. ಇದು ಒಂದು ಗ್ರಾಮ ಪಂಚಾಯತು ಎಷ್ಟು ಜವಾಬ್ದಾರಿಯಿಂದ ಜನಪ್ರಿಯ ಕೆಲಸಗಳನ್ನು ಮಾಡ್ತದೆ, ಜನಹಿತವನ್ನು ಕಾಪಾಡ್ಕೊಳ್ತದೆ ಅಂತ ಹೇಳಲಿಕ್ಕೆ ಈ ಸ್ಟ್ರೀಟ್ ಲೈಟನ್ನು ನಿಮಗೆ ಸಾಕ್ಷ್ಯ ಕೊಡ್ತೇನೆ. ಇದು ಹಕ್ಲಾಡಿ ಗ್ರಾಮ panchayat S C S C S T ಕಾಲೋನಿಗೆ ಹೋಗುವ ಆ, ದಾರಿ ಇದು. ಆ ದಾರಿಯ ಸಂಪರ್ಕಕ್ಕೆ ಹಾಕಿರುವ ಸ್ಟ್ರೀಟ್ ಲೈಟ್ ಇದು. ಈ ಸ್ಟ್ರೀಟ್ ಲೈಟು ಇವತ್ತು ಮಾತ್ರ ಹಾಕಿದ್ದಲ್ಲ, ಇದು ನಿರಂತರವಾಗಿ ಉರಿಯುವಂಥ ವ್ಯವಸ್ಥೆ ಇದು. ಇದನ್ನ ಮೇಂಟೈನ್ ಮಾಡತಕ್ಕಂಥ ವ್ಯವಸ್ಥೆನೇ ಇಲ್ಲ. ಇವಾಗ ರಾಜ್ಯಾದ್ಯಂತ ಆರ್ ಎಸ್ ಎಸ್ ಸಿಕ್ಕಾಪಟ್ಟೆ ಪ್ರಚಾರದಲ್ಲಿದೆ. ಆ, ನಮ್ಮ ಸಚಿವರು ಆರ್ ಎಸ್ ಎಸ್ ನೋಂದಾವಣಿ ಮಾಡ್ಕೊಂಡಿದ್ಯಾ ಹೀಗೆಲ್ಲ ಕೇಳ್ತಿದ್ದಾರೆ. ಹ್ಮ್, ಸಂವಿಧಾನ ಪ್ರಕಾರ ನೋಂದಾವಣಿ ಆಗಿದೆಯಾ ಅಂತ. ಅಲ್ಲ ರೀ, ಸ್ವಯಂ ಸೇವಕ ಸಂಘಗಳು ನೋಂದಾವಣಿ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಕಾನೂನು ಇದೆಯಾ? ಆ ಕಾನೂನೇ ಇಲ್ಲ ಅಂತಾದ್ಮೇಲೆ ಮತ್ತೆ ನೋಂದಣಿ ಯಾಕೆ ಮಾಡ್ಕೊಳ್ಬೇಕು? ಹಾಗೆ ಆರ್ ಎಸ್ ಎಸ್ ಪ್ರೇರಿತ ಹಲವಾರು ಆ, ಸಂಘಟನೆಗಳಿವೆ. ಅವು ಬೇರೆ ಬೇರೆ ವಲಯದಲ್ಲಿ ಕೆಲಸ ಮಾಡ್ತವೆ. ಅವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದೆ. ಇವಾಗ ನೋಡಿ, ಇಲ್ಲಿ ಸ್ಟ್ರೀಟ್ ಲೈಟು ಹೀಗೆ ನಿರಂತರವಾಗಿ ಉರಿತಾ ಇರ್ತದೆ. ಇದನ್ನು ಮೇಂಟೈನ್ ಮಾಡೋದಿಲ್ಲ. ನಷ್ಟ ಯಾರಿಗೆ? ಹಾಗಂತ ಸರ್ಕಾರ ಏನು ಗ್ರಾಮ ಪಂಚಾಯತ್ಗೆ ಉಚಿತ ವಿದ್ಯುತ್ ಕೊಟ್ಟಿದ್ಯಾ? ಆ, ಸಂವಿಧಾನನೇ ಹೇಳ್ತದೆ, ಆ, ರಾಷ್ಟ್ರೀಯ ಸಂಪತ್ತನ್ನ ಹಾಳು ಮಾಡಬಾರ್ದು, ದುರುಪಯೋಗ ಪಡಿಸ್ಕೊಳ್ಬಾರ್ದು, ಮಾಡಿಕೊಂಡ್ರೆ ಕಾನೂನು ರೀತಿಯ ಅಪರಾಧ ಅಂತ. ಹಾಗಾದ್ರೆ ನಿರಂತರವಾಗಿ ಹೀಗೆ ಸ್ಟ್ರೀಟ್ ಲೈಟ್ ಉರಿತಾ ಇದೆಯಲ್ವಾ, ಇದು ಉಲ್ಲಂಘನೆ ಆಗೋದಿಲ್ವಾ? ಕಾನೂನು ರೀತಿಯ ಅಪರಾಧ ಆಗೋದಿಲ್ವಾ? ಒಂದು ಗ್ರಾಮ ಪಂಚಾಯತಿಗೆ ಒಂದು ಸ್ಟ್ರೀಟ್ ಲೈಟ್ ಅನ್ನು ಮೇಂಟೈನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಾದ್ರೆ ಆ, ಅದು ಇಲ್ಲಿಯ ಜನರ ಸಮಸ್ಯೆಗಳಿಗೆ, ಅವರ ಅನುಕೂಲಕ್ಕೆ ಯಾವ ರೀತಿಯ ಸ್ಪಂದಿಸಬಹುದು? ಇದು ಒಂದು ಸ್ಟ್ರೀಟ್ ಲೈಟ್ ಅಲ್ಲ, ಇದನ್ನು ನಿರಂತರವಾಗಿ ನಿಮಗೆ ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಇದು ಫುಲ್ ಈ ರಸ್ತೆಯ ಸಂಪರ್ಕ ಆ, ರಸ್ತೆಯ ಸ್ಟ್ರೀಟ್ ಲೈಟ್ಗಳು ನಿರಂತರವಾಗಿ ಉರಿತಾನೆ ಇರ್ತದೆ. ಇದು ಸ್ಟ್ರೀಟ್ ಲೈಟ್ ಹಾಕಿರ್ತಾರೆ. ಯಾರಾದರೂ ಪಂಚಾಯತ್ ಗಮನ ತಗೊಂಡು ಬಂದ್ರೆ ಈ ಸ್ಟ್ರೀಟ್ ಲೈಟ್ ಅನ್ನ ಆರಿಸುವಂತ ಪ್ರಯತ್ನ ಮಾಡ್ತಾರೆ. ಇಲ್ಲ ಅಂತಂದ್ರೆ ಇದು ನಿರಂತರವಾಗಿ ಹೀಗೆ ಉರಿತಾ ಇರ್ತದೆ.
ಈ ಹೋಗ್ಲಿ, ಆ, ಈ ರೀತಿಯಾಗಿ ವಿದ್ಯುತ್ ಅಪವ್ಯಯ ಆಗ್ತಾ ಇದ್ರು ಈ ಗ್ರಾಮ ಪಂಚಾಯತಿಯನ್ನು ದೊಡ್ಡ ಶ್ರೀಮಂತವಾಗಿದೆ ಅಂತ ತಿಳ್ಕೊಳ್ಬೇಡಿ. ಈ ಸರ್ಕಾರ ಅನುದಾನ ಕೊಟ್ಟರೆ ಮಾತ್ರ ಈ ಗ್ರಾಮ ಪಂಚಾಯತಿನ ಸಿಬ್ಬಂದಿಗಳಿಗೆ ಸಂಬಳ ಸಿಗುವಂತಹದ್ದು. ಇಲ್ಲ ಅಂತಂದ್ರೆ ಇವರಿಗೆ ಸಂಬಳಕ್ಕೂ ಕುತ್ತು ಬರ್ತದೆ. ಹಾಗೆ ಜೀರೋ ಬ್ಯಾಲೆನ್ಸ್ ಇರುವ ಒಂದು ಉತ್ಪತ್ತಿ ಇರುವಂತಹ ಗ್ರಾಮ ಪಂಚಾಯತು ಈ ರೀತಿಯಾಗಿ ಸ್ಟ್ರೀಟ್ ಲೈಟ್ ಅನ್ನ ದುರುಪಯೋಗ ಪಡಿಸ್ಕೊಳ್ತಿದೆ ಅಂತಂದ್ರೆ ಈ ಬ- ಇದರ ಬಿಲ್ ಸಹಿತ ಹೆಚ್ಚಿನ ಪಕ್ಷ ಆ, ಗ- ಸರ್ಕಾರದ ಅನುದಾನದಲ್ಲೇ ಕಟ್ಟಬೇಕಾಗ್ತದೆ ಏನು. ಹಾಗಾದ್ರೆ ಒಂದು ಸ್ಟ್ರೀಟ್ ಲೈಟ್ ಅನ್ನ ಆ, ಸಂಜೆ ಹಾಕಿ ಆ, ಬೆಳಗ್ಗೆ ಆಫ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ತರಲಿಕ್ಕೆ ಆಗೋದಿಲ್ಲ ಅಂತ ಆದ್ಮೇಲೆ ಇವರಿಗೆ ನಾವು ಏನ್ ಹೇಳಬೇಕು? ಇವಾಗ ನೋಡಿ, ಈ ಗ್ರಾಮ ಪಂಚಾಯತಿನ ದೇಖಾರೇಖ ನೋಡ್ಕೊಳ್ಳಿಕ್ಕೆ ತಾಲೂಕ್ ಪಂಚಾಯತ್ ಇದೆ, ಆ, ಜಿಲ್ಲಾ ಪಂಚಾಯತ್ ಇದೆ. ಆ, ನಮ್ಗೆ ಇವಾಗ ಇಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಯಾರಿದ್ದಾರೆ, ಆ, ಜಿಲ್ಲಾ ಪಂಚಾಯತಿಯಲ್ಲಿ ಸಿ ಇ ಒ ಯಾರಿದ್ದಾರೆ ಹೇಳೋದು ಗೊತ್ತೇ ಇಲ್ಲ. ಯಾಕೆಂತಂದ್ರೆ ಅವರು ಸಾರ್ವಜನಿಕ ಸಂಪರ್ಕಕ್ಕೆ ಸಿಗೋದಿಲ್ಲ. ಸರ್ಕಾರನೇ ನಂಬರ್ ಸಹಿತ ಅದೇನೆ, ಇವರೇನು ಕಿಸೆಯಿಂದ ದುಡ್ಡು ಕಟ್ಟಬೇಕಾಗಲಿಲ್ಲ. ಕಂಪಲ್ಸರಿಯಾಗಿ ಆ, ಈ ಫೋ ಸಾರ್ವಜನಿಕರು ಫೋನ್ ಮಾಡಿದಾಗ ಆ ಫೋನನ್ನು ರಿಸೀವ್ ಮಾಡ್ಕೊಳ್ಬೇಕು ಅಂತ ನಮ್ಮ ಉಡುಪಿ ಜಿಲ್ಲೆಯ ಡಿ ಸಿಯಿಂದ ಹಿಡಿದು ಇವಾಗ ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಪಿ ಡಿ ಅವರಿಗೆ ಅವರಿಗೆ ನೀವು ಕಾಲ್ ಮಾಡಿ ಫೋನನ್ನು ರಿಸೀವ್ ಮಾಡ್ಕೊಳ್ಳೋದಿಲ್ಲ. ಎಷ್ಟು ಬೇಜವಾಬ್ದಾರಿ ಇವರು. ಜಿಲ್ಲೆಗೆ ಉಸ್ತುವಾರಿ ಸಚಿವರು ಬಂದರೆ, ಕಾಂಗ್ರೆಸ್ಸಿನ ಸಚಿವರು, ಆ, ಶಾಸಕರು ಬಂದರೆ ಅವರ ಅಂಗಿ ಚುಂಬು ಹಿಡ್ಕೊಂಡು ತಿರ್ಕೊ ತಿರುಗ್ತಾರೆ. ಇವರು ಸರ್ಕಾರದ ಪರವಾಗಿ ಕೆಲಸ ಮಾಡಬೇಕು ನಿಜ, ಆದರೆ ಈ ರೀತಿಯಾಗಿ ಬಿಹೇವ್ನೆಸ್ ಇದೆಯಲ್ಲ, ಇದು ಹೇಸಿಗೆ ತರ್ತಕ್ಕಂಥ ಕೆಲಸ ಇದು. ಈ ಉಡುಪಿ ಜಿಲ್ಲೆಯ ಅಧಿಕಾರಿಗಳು ಫೋನ್ ರಿಸೀವ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಕ್ಕಂಥದ್ದು ಇವತ್ತು ನಿನ್ನೆಂದಲ್ಲ. ಆ, ಈ ಅಧಿಕಾರಿಗಳ ಬೇಜವಾಬ್ದಾರಿ ಬಗ್ಗೆ ಹಿಂದೆ ಆ, ನಮ್ಮ ಆ, ಸಚಿವರಾಗಿದ್ದ, ಸಮಾಜ ಕಲ್ಯಾಣ ಸಚಿವರಾಗಿದ್ದ ಆ, ಆ, ಕೋಟ ಶ್ರೀನಿವಾಸ ಪೂಜಾರಿ ಅವರ ಗಮನಕ್ಕೆ ತಗೊಂಡ್ಬಂದಿತ್ತು. ಹ್ಮ್, ಇಲ್ಲ ನಾನು ಸರಿ ಮಾಡ್ತೇನೆ ಅಂತ ಹೇಳಿದ್ರು. ಇವಾಗ ಅವರು ಸಂಸದರಾಗಿದ್ದಾರೆ. ಅದ ನಂತರ ಬಂದಿರತಕ್ಕಂಥ ಆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಹಾಗೆ ಬೇರೆ ಬೇರೆ ಸಚಿವರಿಗೆ, ಶಾಸಕರಿಗೆ ಈ ಗಮನಕ್ಕೆ ತಗೊಂಬಂದಾಯ್ತು. ಇವಾಗ ಆದರೂ ಸಹಿತ ನಮ್ಮ ಉಡುಪಿ ಜಿಲ್ಲೆ ಯಾವ ಒಬ್ಬ ಅಧಿಕಾರಿಯು ಫೋನನ್ನು ರಿಸೀವ್ ಮಾಡ್ಕೊಳ್ಳೋದಿಲ್ಲ. ಹಾಗಿದ್ದಾಗ ಸಾರ್ವಜನಿಕರ ಕಷ್ಟ ಸುಖವನ್ನು ಕೇಳೋರು ಯಾರು ಇವರು? ಇವರು ಸರ್ಕಾರಿ ಪ್ರತಿನಿಧಿಗಳು ಹೌದು, ಸರ್ಕಾರಿ ಕೆಲಸ ಮಾಡ್ತಾರೆ ಹೌದು. ಹಾಗಿದ್ರೆ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಲ್ಲ. ಸಾರ್ವಜನಿಕರ ಸಮಸ್ಯೆ ಪರಿಹಾರ ಮಾಡಲಿಕ್ಕೋಸ್ಕರನೇ ಸುಲಭ ಆಗ್ಬೇಕು ಅನ್ನೋಕ್ಕೋಸ್ಕರ ಸರ್ಕಾರ ಆ, ಖಜಾನೆಯಿಂದ ದುಡ್ಡು ಕೊಡ್ತದೆ ಇವರು ಮೊಬೈಲ್ ರಿಸೀವ್ ಮಾಡ್ಕೊಂಡ್ರೆ ಏನಂತ. ಹಾಗಿದ್ರೆ ಆ, ಯಾಕೆ ಇವರು ಇದು ಮಾಡ್ಕೊಳ್ತಾ ಇಲ್ಲ? ಇದು ಸಂವಿಧಾನ ವಿರೋಧಿ ಅಲ್ವಾ? ಬರೀ ಆರ್ ಎಸ್ ಎಸ್ ಇದಕ್ಕೆ ಮಾತ್ರ ಸಂವಿಧಾನ ಬರ್ತದ? ಇದಕ್ಕೆ ಹಾಗಿದ್ರೆ ಸಂವಿಧಾನ ಬರೋದಿಲ್ವಾ?
ನಮ್ಮ ಹಕ್ಲಾಡಿ ಗ್ರಾಮ ಪಂಚಾಯತ್ ನೂಜಾಡಿ ಮತ್ತೆ ಆ, ಹಕ್ಲಾಡಿಯನ್ನು ಸೇರಿ ಒಂದು ಗ್ರಾಮ ಪಂಚಾಯತ್ ಆಗಿದೆ. ಇಲ್ಲಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ವಾಣಿಜ್ಯ ಕಟ್ಟಡಗಳಾಗಲಿ, ಆ, ಉತ್ಪತ್ತಿಗಳು ಏನೇನೂ ಇಲ್ಲ. ಇಲ್ಲಿಯ ಮನೆ ತೆರಿಗೆ, ಆ, ಹಾಗೆ ಬೇರೆ ಬೇರೆ ಮೂಲಗಳಿಂದ ಲಿಮಿಟೆಡ್ ವರಮಾನ ಇದೆ ಅವರಿಗೆ. ಅದು ಬಿಟ್ಟರೆ ಬೇರೆ ಏನೇನೂ ಇಲ್ಲ. ತಿಂಗಳಲ್ಲಿ ಇಪ್ಪತ್ತು ದಿವಸ ಹೀಗೆ ಈ ಸ್ಟ್ರೀಟ್ ಲೈಟ್ ಅನ್ನು ಉರಿಸಿದರೆ ಇದು ದಂಡ ಕಟ್ಟೋರು ಯಾರು? ಗ್ರಾಮ ಪಂಚಾಯತ್ ಸದಸ್ಯರಿಗಾದ್ರೂ ಜವಾಬ್ದಾರಿ ಬೇಡವಾ? ಈ ಗ್ರಾಮ ಪಂಚಾಯತ್ ಸದಸ್ಯರ ಗಮನಕ್ಕೂ ಸಹಿತ ಈ ಅಪವ್ಯಸವ್ಯದ ಬಗ್ಗೆ ಗಮನ ತಂದಾಗಿತ್ತು. ಅವರು ಸಹಿತ ಆ, ಇಲ್ಲ, ನಾವು ತಗೊಳ್ತೇವೆ, ಈ ಸ್ಟ್ರೀಟ್ ಲೈಟ್ ಹಾಕಿ ತೆಗೆಯೋರ ಗ- ಗಮನಕ್ಕೆ ತಗೊಂಡ್ಬರ್ತೇವೆ ಅಂತ ಹೇಳಿದರು. ಹೇಳ್ತಾರೆ ಬಾಯಿಲಷ್ಟೇ, ಆದರೆ ಇವತ್ತಿನವರೆಗೂ ಸಹಿತ ಅದು ವ್ಯವಸ್ಥೆ ಆಗಲಿಲ್ಲ. ಆ, ದಯವಿಟ್ಟು ಆ, ಗ್ರಾಮ ಪಂಚಾಯತ್ ಮೇಲೆ ನಿಗಾ ಇಡುವ ತಾಲೂಕ್ ಪಂಚಾಯತ್ ಆಗಲಿ, ಜಿಲ್ಲಾ ಪಂಚಾಯತ್ ಆಗಲಿ, ನಿಮ್ಮ ಹಕ್ಲಾಡಿ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಮೇಲೆ ಯಾಕೆ ನೀವು ಕ್ರಮ ತಗೋಬಾರದು?
ಸ್ನೇಹಿತರೆ, ಗ್ರಾಮಾಭಿವೃದ್ಧಿಯ ಮೂಲಕ ದೇಶಾಭಿವೃದ್ಧಿ. ದೇಶ ಅಭಿವೃದ್ಧಿ ಆಗಬೇಕು ಅಂತಾದರೆ ಮೂಲವಾಗಿ ಗ್ರಾಮೀಣ ಭಾಗಗಳ ಅಭಿವೃದ್ಧಿ ಆಗಬೇಕು. ಈ ಗ್ರಾಮೀಣ ಭಾಗದ ಕುಂದುಕೊರತೆ, ಸಮಸ್ಯೆಗಳ ಬಗ್ಗೆ ಗಮನ ತಗೋಬೇಕಾದಂಥ ಕೆಲಸ ಗ್ರಾಮ ಪಂಚಾಯತ್. ಗ್ರಾಮ ಪಂಚಾಯತಿಗಾಗಿ ಆ ಚುನಾಯಿತ ಸದಸ್ಯರು ಇರ್ತಾರೆ, ಅಧಿಕಾರಿಗಳಿರ್ತಾರೆ. ಇವರು ಗ್ರಾಮೀಣ ಭಾಗದ ಸಮಸ್ಯೆಯನ್ನು ಸರ್ಕಾರಕ್ಕೆ ತಲುಪಿಸಿ ಅಭಿವೃದ್ಧಿಯತ್ತ ಗಮನ ಕೊಡಬೇಕಾಗ್ತದೆ. ಗೆಳೆಯರೇ, ಈ ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.